ಎಲ್ಲರಿಗೂ ನಮಸ್ಕಾರ. ಅಮರವಾಹಿನಿ ಕನ್ನಡ NEWS ಚಾನೆಲ್ ಬಿರಡಿ ಇವರು ಆಯೋಜಿಸಿರುವ ಸ್ವಾಮಿ ವಿವೇಕಾನಂದರ ಜನ್ಮದಿನಾಚರಣೆಯ ನಿಮಿತ್ತವಾಗಿ ಸ್ವರಚಿತ ಕವನ ವಾಚನ. ನನ್ನ ಹೆಸರು ಶ್ರೀಮತಿ ಗೀತಾ ಎಂ ಮುತ್ಯಪ್ಗೋಡ್, ಶಿಕ್ಷಕಿ, ಶ್ರೀ ಆಂಜನೇಯ ಅನುದಾನಿತ ಹಿರಿಯ ಪ್ರಾಥಮಿಕ ಶಾಲೆ, ಅರಭಾವಿ, ತಾಲೂಕು ಮೂಡಲಗಿ, ಶೈಕ್ಷಣಿಕ ಜಿಲ್ಲೆ ಚಿಕ್ಕೋಡಿ. ನನ್ನ ಕವನದ ಶೀರ್ಷಿಕೆ ಯುವಕರಿಗೆ ಸ್ಫೂರ್ತಿ. ಬಾಲ್ಯದ ಹೆಸರು ನರೇಂದ್ರನಾಥ ದತ್ತ, ಬಾಲ್ಯದಲ್ಲಿಯೇ ಗಮನ ಹೊಸ ಚಿಂತನೆಗಳತ್ತ. ಬಾಲ್ಯದ ಹೆಸರು ನರೇಂದ್ರನಾಥ ದತ್ತ, ಬಾಲ್ಯದಲ್ಲಿಯೇ ಗಮನ ಹೊಸ ಚಿಂತನೆಗಳತ್ತ. ಹೆಜ್ಜೆ ಇಟ್ಟರು ದೇಶದ ಪ್ರಗತಿಯತ್ತ, ಕಾಲ್ನಡಿಗೆಯಲ್ಲಿ ಹೊರಟರು ದೇಶ ಸಂಚರಿಸುತ್ತ. ಹೆಜ್ಜೆ ಇಟ್ಟರು ದೇಶದ ಪ್ರಗತಿಯತ್ತ, ಕಾಲ್ನಡಿಗೆಯಲ್ಲಿ ಹೊರಟರು ದೇಶ ಸಂಚರಿಸುತ್ತ. ದೇವರನ್ನು ಕಾಣಬೇಕೆಂಬ ಕೌತುಕ, ರಾಮಕೃಷ್ಣ ಪರಮಹಂಸರೇ ಇವರಿಗೆ ಪ್ರೇರಕ. ದೇವರನ್ನು ಕಾಣಬೇಕೆಂಬ ಕೌತುಕ, ರಾಮಕೃಷ್ಣ ಪರಮಹಂಸರೇ ಇವರಿಗೆ ಪ್ರೇರಕ. ಅವರ ನುಡಿಯಂತೆ ಮಾಡಿದರಿವರು ಕಾಯಕ, ಸಮಾಜ ಸುಧಾರಣೆಯಲ್ಲಿ ಆದರು ನಾಯಕ. ಅವರ ನುಡಿಯಂತೆ ಮಾಡಿದರಿವರು ಕಾಯಕ, ಸಮಾಜ ಸುಧಾರಣೆಯಲ್ಲಿ ಆದರು ನಾಯಕ. ದರಿದ್ರ ನಾರಾಯಣರ ಸೇವೆಗೆ ನೀಡಿದರು ಕರೆ, ಬಡವರ ಪಾಲಿಗೆ ಆಗಿದ್ದರು ಮಹಾನ್ ದೊರೆ. ದರಿದ್ರ ನಾರಾಯಣರ ಸೇವೆಗೆ ನೀಡಿದರು ಕರೆ, ಬಡವರ ಪಾಲಿಗೆ ಆಗಿದ್ದರು ಮಹಾನ್ ದೊರೆ. ಆಲಿಸಿದರು ಸ್ತ್ರೀಯರ ಗೋಳಾಟದ ಮೊರೆ, ಅವುಗಳಿಗೆ ಎಳೆದರು ಮುಕ್ತಿ ಎಂಬ ತೆರೆ. ಆಲಿಸಿದರು ಸ್ತ್ರೀಯರ ಗೋಳಾಟದ ಮೊರೆ, ಅವುಗಳಿಗೆ ಎಳೆದರು ಮುಕ್ತಿ ಎಂಬ ತೆರೆ. ವಿದೇಶಿಯರನ್ನು ಬೆರಗುಗೊಳಿಸಿದ ಇವರ ಭಾಷಣ, ನಮ್ಮ ಸಂಸ್ಕೃತಿಯನ್ನು ಬಿಂಬಿಸಿದ ಇವರ ವೇಷಭೂಷಣ. ವಿದೇಶಿಯರನ್ನು ಬೆರಗುಗೊಳಿಸಿದ ಇವರ ಭಾಷಣ, ನಮ್ಮ ಸಂಸ್ಕೃತಿಯನ್ನು ಬಿಂಬಿಸಿದ ಇವರ ವೇಷಭೂಷಣ. ಇವರಾದರೂ ದೇಶದ ಕೀರ್ತಿ ಕಳಶಕ್ಕೆ ಭೂಷಣ, ಇವರ ಸಹೋದರತ್ವದ ಮಾತುಗಳೇ ವಿಭೂಷಣ. ಇವರಾದರೂ ದೇಶದ ಕೀರ್ತಿ ಕಳಶಕ್ಕೆ ಭೂಷಣ, ಇವರ ಸಹೋದರತ್ವದ ಮಾತುಗಳೇ ವಿಭೂಷಣ. ವಿವೇಕರ ಮಧುರವಾಣಿ ಕೇಳಲು ಬಲು ಪ್ರೀತಿ, ಯುವಕರಿಗೆ ಸ್ಫೂರ್ತಿ ಇವರು ಬದುಕಿದ ರೀತಿ. ವಿವೇಕರ ಮಧುರವಾಣಿ ಕೇಳಲು ಬಲು ಪ್ರೀತಿ, ಯುವಕರ ಯುವಕರಿಗೆ ಸ್ಫೂರ್ತಿ ಇವರು ಬದುಕಿದ ರೀತಿ. ದಾರಿ ದೀಪವಾಗಲಿ ಇವರು ಸಾರಿದ ನೀತಿ, ಚಿಕ್ಕ ವಯಸ್ಸಿನಲ್ಲಿ ನಂದಿ ಹೋಯಿತು ವಿವೇಕಾನಂದರೆಂಬ ಜ್ಯೋತಿ. ದಾರಿ ದೀಪವಾಗಲಿ ಇವರು ಸಾರಿದ ನೀತಿ, ಚಿಕ್ಕ ವಯಸ್ಸಿನಲ್ಲಿ ನಂದಿ ಹೋಯಿತು ವಿವೇಕಾನಂದರೆಂಬ ಜ್ಯೋತಿ.